ಆ ಕೆಲಸ ಆಗುತ್ತೆ.
ಅಮ್ಮ ಪ್ರಶ್ನೆ ಅಮ್ಮ, ಅವ್ರ ಇಚ್ಛೆ ಪಟ್ಟಂಗಿ ಮಾಡ್ದಂಗೆ ಕೊಡ್ತೀನಿ ಅನ್ನಂಗಿತ್ತಂದ್ರೆ ವೇಗವಾಗಿ ಎಡಗಡೆ ಕೊಡಮ್ಮ. ಮಾಟ ಮಂತ್ರ ವಾಮಾಚಾರ ಅಕಸ್ಮಾತ್ ಹಣಕಾಸಿಂದ ಆಗಬಹುದು.
ಅದು ಕೆಲಸ ಆಗುತ್ತೆ ಆಗಲ್ಲ ಅನ್ನೋದನ್ನ ದೇವಿ
ಕೊಲ್ಲೂರು ಮೂಕಾಂಬ ಕೇದಾರಂ ಶ್ರೀ ಗೌರಿ ಮಾಯವರಂ ಅಭಯಾಂಬಿಕಾ.
ಯಾವ ಥರ ಒಂದು ನಿಂಬೆ ಫಲ ಅನ್ನೋದು ಒಣಗುತ್ತೋ ಅದೇ ಥರನೇ ಅವ್ರ ಒಂದು ಕಷ್ಟಗಳೆಲ್ಲ ಒಣಗಿ hundred to hundred percent.
Hi ಎಲ್ರಿಗೂ ನಮಸ್ಕಾರ, welcome back to my channel. ಇವತ್ತು ನಾನು ನಿಮ್ಮೆಲ್ಲರೂ ಒಂದು ದೊಡ್ಡ ಪವಾಡ ನಡೆಯುವಂಥ ಜಾಗಕ್ಕೆ ಕರ್ಕೊಂಡು ಬಂದಿದ್ದೀನಿ. ಅದೇ ಶಕ್ತಿ ಜ್ಞಾನ ದೇವಿ ಮತ್ತು ವೀರಬಸಪ್ಪನವರ ಟೆಂಪಲ್ಗೆ. ಈ ಒಂದು ಟೆಂಪಲಲ್ಲಿ ತುಂಬ ದೊಡ್ಡ ಪವಾಡ ನಡೆಯುತ್ತಂತೆ. ಗುಂಡ್ಕಲ್ ಮೇಲೆ ಕೂತ್ಕೊಂಡ್ರೆ ನೀವೇನು ಕೇಳ್ತೀರಾ ದೇವರು ಆಗತ್ತೆ ಇಲ್ಲ ಅನ್ನೋದನ್ನ ಎಡ ಬಲ ಅನ್ನೋ ಸೂಚನೆ ಮೂಲಕ ನಿಮಗೆ ದೇವರು ಹೇಳ್ತಾರಂತೆ. ಕಲ್ ಮೇಲೆ ನಾವು ಕೂತ್ಕೊಂಡ್ರೆ ಆ ಕಲ್ಲೇ ತಿರುಗುತ್ತಂತೆ ಎಡಕ್ಕೆ ಅಥವಾ ಬಲಕ್ಕೆ, ಆಗುತ್ತೆ ಆಗಲ್ಲ ಅನ್ನೋ ವಿಷಯನ ಹೇಳೋದಕ್ಕೆ. ಸೊ ಈ ಒಂದು ದೇವಸ್ಥಾನದ ಬಗ್ಗೆ ತುಂಬ ವಿಚಾರಗಳನ್ನ ನಾನು ಕೇಳಿದ್ದೀನಿ, ನೋಡಿದ್ದೀನಿ. ಆ್ಯಂಡ್ ಇವತ್ತು ನಾನೇ ಸ್ವತಃ ಅದನ್ನ ಅನುಭವಿಸೋಣ ಅಂತ ಬಂದಿದ್ದೀನಿ. ಒಳಗಡೆ ಏನೇನು ಪವಾಡ ನಡೆಯುತ್ತೆ, ಏನಾದರೂ ಚಾರ್ಜಸ್ ಮಾಡಿದ್ರೆ ಎಷ್ಟು ದುಡ್ಡು ಚಾರ್ಜ್ ಮಾಡ್ತಾರೆ, ಆ್ಯಂಡ್ ಈ ಒಂದು ಟೆಂಪಲ್ ಎಲ್ಲಿದೆ, ಇಲ್ಲಿಗೆ ಹೇಗೆ ಬರಬೇಕು, ಪ್ರತಿಯೊಂದು ಡೀಟೇಲ್ಸ್ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಹೇಳ್ತೀನಿ. ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ, ಜಾಸ್ತಿ ಮಾತಾಡೋದು ಬೇಡ, ಒಳಗಡೆ ಹೋಗೋಣ ಬನ್ನಿ. ಈ ಒಂದು ಅಮ್ಮನವರ ಶಕ್ತಿ ಪೀಠದಲ್ಲಿ ಹಲವಾರು ಸಮಸ್ಯೆಗಳಿಗೆ ಅದರದೇ ಆದಂತಹ ವಿಶೇಷ ಪೂಜೆಗಳಿವೆ. ಮಾಟ ಮಂತ್ರ ಆಗಿರ್ಬೋದು, ಮದುವೆ, ಉದ್ಯೋಗ, ಮಕ್ಕಳ ಭಾಗ್ಯ, ಹಣಕಾಸು, ಕುಡಿತ ಚಟ, ಈ ಥರದ ಹಲವಾರು ಸಮಸ್ಯೆಗಳಿಗೆ ತಾಯಿ ಪರಿಹಾರ ಕೊಡಲಾಗುತ್ತೆ ಅನ್ನೋ ನಂಬಿಕೆ ಸಹ ಇದೆ. ಪ್ರತಿಯೊಂದನ್ನು ಡೀಟೈಲ್ ಆಗಿ ಒಂದೊಂದನ್ನೇ ಎಕ್ಸ್ಪ್ಲೇನ್ ಮಾಡ್ತೀನಿ ಬನ್ನಿ. ದೇವಸ್ಥಾನದ ಒಳಗಡೆ ಎಂಟರ್ ಆಗಿದ ತಕ್ಷಣ ನಿಮಗೆ ಫಸ್ಟ್ ಕಾಣಿಸದೆ ಈ ಒಂದು ಮರ. ಈ ಒಂದು ಮರ ಯಾವುದೇ ಸಾಮಾನ್ಯವಾದ ಮರ ಅಲ್ಲ. ಈ ಮರದ ಮೇಲೆ ನೀವು ಹಲವಾರು ತಾಮ್ರದ ಹಾಳೆಗಳನ್ನ ನೋಡ್ಬೋದು. ಆ್ಯಂಡ್ ಈ ಮರಕ್ಕೆ ನೂರು ವರ್ಷದ ಇತಿಹಾಸ ಕೂಡ ಇದೆ. ಇಲ್ಲಿ ಋಷಿಮುನಿಗಳು ಕೂತು ತಪಸ್ಸು ಮಾಡ್ತಿದ್ರು ಅನ್ನೋ ನಂಬಿಕೆ ಸಹ ಇದೆ. ಈ ತಾಮ್ರದ ಶೀಟ್ನಲ್ಲಿ ನಿಮ್ಮ ಕೋರಿಕೆನ ಬರೆದು ಇಲ್ಲಿ ಈ ಮರಕ್ಕೆ ಸಲ್ಲಿಸಿದ್ರೆ ಆ ಕೋರಿಕೆ ಅತಿ ವೇಗವಾಗಿ ಒಂಬತ್ತು ವಾರಗಳ ಮುಡಿಪು ಕಟ್ಟೋದ್ರೊಳಗಡೆ ಈಡೇರುತ್ತೆ ಅನ್ನೋ ನಂಬಿಕೆ ಇದೆ. ಹಾಗೂ ತ್ರಿಕೋಣಾಕಾರವಾಗಿ ಇಲ್ಲಿ ತ್ರಿಶೂಲ ನೀವು ನೋಡ್ಬೋದು. ಇದು ಮುಕ್ತಾಯದ ಸಂಕೇತ. ಅಂದ್ರೆ ಇಲ್ಲಿ ನೀವು ಶೀಟ್ನ ಒಡೆದ ಮೇಲೆ ಮೂರು ತಾಯ್ತ, ಅಂದ್ರೆ ಮೂರು ತ್ರಿಶೂಲಕ್ಕೂ ಮೂರು ತಾಯ್ತ ಕಟ್ಟಿದ್ರೆ ಅಂದ್ರೆ ನಿಮ್ಮ ಕಷ್ಟಗಳೆಲ್ಲ ಮುಕ್ತಾಯ ಆಗುತ್ತೆ ಅನ್ನೋ ಸಂಕೇತ. ಇವಾಗ ನೀವೇನು ನೋಡ್ತಿದ್ದೀರಾ, ಈ ಒಂದು ಜಾಗದಲ್ಲಿನೇ ತಡೆ ಒಡೆಯೋದು. ತಡೆ ಒಡೆಯೋದೇನು ಅಂತ ಆಲ್ರೆಡಿ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ, ಬಟ್ ಸ್ಟಿಲ್ ಒಂದ್ಸತಿ ಹೇಳ್ಬಿಡ್ತೀನಿ. ನಿಮ್ಗೆ ಯಾವ್ದಾದ್ರು ವಾಮಾಚಾರ ಆಗಿರ್ಬೋದು, ದೃಷ್ಟಿದೋಷ ಅಥವಾ ಕಾಲ್ಧೂಳು ಅಥವಾ ಯಾರಾದರೂ ನಿಮಗೆ ಮಾಟ ಮಂತ್ರ ಮಾಡಿಸಿರುವಂಥದ್ದಾಗಿರ್ಬೋದು, ಈ ಥರ ಒಂದು ಸಮಸ್ಯೆಗಳಿಗೆ ಇಲ್ಲಿ ಬಂದು ನೀವೇನಾದರೂ ತಡೆ ಓಡಿಸ್ಕೊಂಡು ಹೋದರೆ ಅಮ್ಮನ ಹತ್ರ ನಿಮ್ಮ ಒಂದು ಏನು ಕಷ್ಟಗಳಿದೆ ಅಥವಾ ದೃಷ್ಟಿ ಏನಾದರೂ ತಾಕಿದ್ರೆ ಪ್ರತಿಯೊಂದೂ ಬಿಟ್ಟು ಹೋಗುತ್ತೆ ಅನ್ನೋ ಒಂದು ನಂಬಿಕೆ. ಇವಾಗ ನೀವೇನು ನೋಡ್ತಿದ್ದೀರಾ, ಈ ಒಂದು ಜಾಗ ಈ ಟೆಂಪಲ್ನ ವಿಶೇಷತೆ ಗುಂಡ್ಕಲ್ಲಿರುವಂತಹ ಜಾಗ. ಇದ್ರ ಮೇಲೆ ಕುತ್ಕೊಂಡು ನಿಮ್ಮ ಮನಸ್ಸಲ್ಲಿರೋ ಯಾವುದೇ ಒಂದು ಪ್ರಶ್ನೆಗೆ ನಿಮಗೆ ಉತ್ತರ ಸಿಗುತ್ತೆ ಅನ್ನೋದು ಇಲ್ಲಿನ ಜನರ ನಂಬಿಕೆ. ಇನಿಷಿಯಲಿ ನನಗಂತೂ ನಂಬಿಕೆ ಇರಲಿಲ್ಲ, ಬಟ್ ಕುತ್ಕೊಂಡ್ಮೇಲೆ ನನ್ನ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅನ್ನೋದನ್ನು ನಾನು ನಿಮಗೆ ತೋರಿಸ್ತೀನಿ ನೋಡಿ.
ಅಮ್ಮ ಪ್ರಶ್ನೆ ಅಮ್ಮ, ಅವ್ರ ಇಚ್ಛೆ ಪಟ್ಟ.
ತಂಗಿ ಮಾಡ್ದಂಗೆ ಕೊಡ್ತೀನಿ ಅನ್ನಂಗಿತ್ತಂದ್ರೆ ವೇಗವಾಗಿ ಎಡಗಡೆ ಕೊಡಮ್ಮ, ಸ್ವಲ್ಪ ನಿಧಾನ ಆಗುತ್ತೆ, ಆದ್ರೂ ನಾನು ಮಾಡ್ದಂಗೆ ಕೊಡ್ತೀನಿ ಅನ್ನಂಗಿತ್ತಂದ್ರೆ ಬಲಗಡೆ ತಿರ್ಗಮ್ಮ, ಇಲ್ಲ ಕೆಲಸ ಅಲ್ಲಿ ಬೇಡ ಅನ್ನಂಗಿತ್ತಂದ್ರೆ ಸ್ಟಾಪ್ ಆಗಮ್ಮ.
ಕಲ್ಮೇಲೆ ಕೂತಾಗೂ ಅರ್ಧ ಬರ್ಧ ಮನಸ್ಸು ನನಗೆ, ತಿರುಗುತ್ತಾ ತಿರುಗಲ್ವಾ, ನಿಜಾನ ಸುಳ್ಳ, ಈ ಒಂದು ಗೊಂದಲದಲ್ಲೇ ಕೂತಿದ್ದೆ. ಮೇ ಬಿ ಅದಕ್ಕೆ ತಾಯಿ ನನ್ನ ಪರೀಕ್ಷೆ ಮಾಡಿದ್ರು ಅನಿಸುತ್ತೆ, ಅಥವಾ ನನ್ನ ಕೆಲಸ ನಿಧಾನ ಆಗುತ್ತೋ ಏನೋ ಗೊತ್ತಿಲ್ಲ. ಇನಿಷಿಯಲಿ ತಿರುಗಲಿಲ್ಲ, ಆಮೇಲೆ ಪೂಜೆ ಮಾಡಿದ್ರು. ಪೂಜೆ ಮಾಡಾಗಿದ್ಮೇಲೆ ಒಂದು ಸೆಕೆಂಡ್ ಹೆಂಗೆ ವೈಬ್ರೇಷನ್ ಆಯಿತು ಅಂದರೆ, ನಾನು ಝೂಮ್ ಮಾಡಿದ್ದೀನಿ, ನೀವು ನೋಡ್ಬೋದು. ನಾನು ನಿಜವಾಗ್ಲೂ ಸುಳ್ಳು ಹೇಳ್ತಿಲ್ಲ ಗೈಸ್, ಕಲ್ ತಿರುಗಬಾರ್ದು ಅನ್ನೋಕ್ಕೋಸ್ಕರನೇ ಗಟ್ಟಿಗೆ ಇಟ್ಕೊಂಡು ಕೂತಿದ್ದೆ ನಾನು. ಬಟ್ ಆ ಒಂದು ವೈಬ್ರೇಷನ್ ಹೆಂಗಾಯಿತು ಅಂದರೆ ನನಗೆ ಏನೋ ಒಂಥರ ಫುಲ್ ಮೈಯೆಲ್ಲ ರೋಮಾಂಚನ ಅನಿಸ್ಬಿಡ್ತು. ಫಸ್ಟ್ ಟೈಮ್ ಆ ಥರ ನಾನು ಎಕ್ಸ್ಪೀರಿಯೆನ್ಸ್ ಮಾಡಿದ್ದು. ನನ್ನ ಲೈಫಲ್ಲಿ ನಿಜವಾಗ್ಲೂ ಯಾವತ್ತೂ ಆ ಥರ ಎಕ್ಸ್ಪೀರಿಯೆನ್ಸೇ ಮಾಡಿಲ್ಲ ಗೈಸ್. ಆ ಥರ ಒಂದು ಎಕ್ಸ್ಪೀರಿಯೆನ್ಸ್ ನಿಜವಾಗ್ಲೂ ಅದನ್ನು ಮಾತಲ್ಲಂತೂ ನಾನು ನಿಮ್ಗೆ ಎಕ್ಸ್ಪ್ಲೇನೇ ಮಾಡೋದಕ್ಕಾಗಲ್ಲ. ಅದಾದಮೇಲೆ ಕಲ್ಲು ತಿರುಗ್ತಿತ್ತು. ಆ್ಯಂಡ್ ಕಲ್ಲು ತಿರುಗುವಾಗಲೂ ನೀವು ನೋಡ್ಬೋದು, ನನ್ನ ಕೈನ ಒಂದೇ ಒಂದು ಫಿಂಗರಲ್ಲಿ ಹಿಂಗೆ ಇಟ್ಬಿಟ್ಟು ನಿಂತ್ಕೊಂಡಿದ್ದೀನಿ. ನಾನಾಗಿದ್ದು ನಾನೇ ತಿರುಗಿಸಿದ್ದಲ್ವೇ ಅಲ್ಲ ಅದು. ದಯವಿಟ್ಟು ಯಾರೂ ಆ ಥರ ಅಂದ್ಕೊಬೇಡಿ. ಅದು ಒಂಥರ ಬೇರೆ ಲೆವೆಲ್ ಎಕ್ಸ್ಪೀರಿಯೆನ್ಸ್ ಆಯಿತು ನನಗೆ. ನನಗಂತೂ ಆ ಶಕ್ತಿ, ಆ ಪವಾಡ ಪ್ರತಿಯೊಂದೂ ನನಗದು ಫೀಲ್ ಆಗಕ್ಕೆ ಸ್ಟಾರ್ಟ್ ಆಯಿತು ಅಲ್ಲಿ ಕೂತ್ಮೇಲೆ.
ಇಂದ ಬರ್ತಾ ಇರೋದು
ಟೋಟಲ್ ಆಗಿ ನೀವು ಮೂರರಿಂದ ನಾಲ್ಕು ಪ್ರಶ್ನೆ ಕೇಳ್ಬೋದು ಕಲ್ ಮೇಲೆ ಕೂತ ಮೇಲೆ. ನಾನು ಎರಡು ಪ್ರಶ್ನೆ ಕೇಳಿದೆ. ಮೊದಲನೇ ಪ್ರಶ್ನೆ ತಡ ಆಯಿತು, ಆದರೆ ಎರಡನೇ ಪ್ರಶ್ನೆ ನೀವು ನೋಡ್ಬೋದು ಗೈಸ್, ಒಂದ್ಸತಿ ಕಂಪ್ಲೀಟಾಗಿ ತಿರುಗಿಸ್ತು. ತಿರುಗಿಸಾಗಿದ್ಮೇಲೆ ನಾನು ಇನ್ನೂ ಡೌಟಲ್ಲಿ ಪುರೋಹಿತ್ರನ್ನ ಕೇಳ್ತಾ ಇದ್ದೀನಿ. ಅಷ್ಟು ಬೇಗ ಇನ್ನೂ ಒಂದ್ಸತಿ ಮತ್ತೆ ಕಲ್ ತಾನಾಗಿ ತಾನೇ ತಿರ್ಗಕ್ಕೆ ಸ್ಟಾರ್ಟ್ ಮಾಡ್ತು. ಸೊ ಆ ಒಂದು ಮೂಮೆಂಟಲ್ಲಿ ನನಗನ್ಸಿದ್ದು ಏನು ಅಂತ ಹೇಳಿದ್ರೆ, ನಿಜವಾಗ್ಲೂ ಇಲ್ಲಿ ಪವಾಡ ಇದೆ, ದೇವಿ ನೆಲೆಸಿದ್ದಾರೆ. ಆ್ಯಂಡ್ ನಿಮಗೂ ಯಾವುದೇ ಥರ ಕಷ್ಟ ಇದ್ದರೆ ದಯವಿಟ್ಟು ಇಲ್ಲಿ ಬನ್ನಿ. ನಿಮ್ಮ ಮನಸ್ಸಲ್ಲಿ ಯಾವ್ದಾದ್ರು ಗೊಂದಲಗಳಿದ್ದರೆ ಅದಕ್ಕೆ ಪರಿಹಾರ ತೊಗೊಂಡು ಹೋಗಿ. ಆ್ಯಂಡ್ ನಂದು ಅಷ್ಟೇ ಅಲ್ಲದೆ ನಾನು ಇನ್ನೂ ಇಬ್ಬರದ್ದು ಹಾಕಿದ್ದೀನಿ ಇಲ್ಲಿ, ನೀವು ನೋಡ್ಬೋದು.
ತುಂಬ ಕಠಿಣವಾಗೈತೆ ಸಮಸ್ಯೆ ಏನಾಗಿತ್ತಂದ್ರೆ
ನೀವಿಲ್ಲಿ ನೋಡ್ತಿರ್ಬೋದು, ಇವ್ರ ಪ್ರಶ್ನೆಗೆ ದೇವಿ ಏನು ಸೂಚನೆ ಕೊಡಲೇ ಇಲ್ಲ, ಹಾಗೆ ನಿಂತಿತ್ತು. ಆ್ಯಂಡ್ ಎಷ್ಟೊಂದು ಸತಿ ಪೂಜೆ ಮಾಡಿದ್ರು, ಏನೇ ಮಾಡಿದ್ರು ಕೂಡ ಒಂದು ಸ್ವಲ್ಪನೂ ಅಳ್ಳಾಡಲೇ ಇಲ್ಲ. ನೀವು ನೋಡ್ತಿರ್ಬೋದು, ಎಷ್ಟೊತ್ತಾದ್ರೂ ಅಳ್ಳಾಡ್ತಾನೇ ಇಲ್ಲ. ಅದಾಗಿದ ತಕ್ಷಣ ಇನ್ನೂ ಒಬ್ರದ್ದು ಕೂಡ ಹಾಕಿದ್ದೀನಿ, ಅವ್ರಿಗೆ ತಿರುಗ್ತು. ಸೊ ಈ ಥರ ಆಗುತ್ತೆ ಅಂದರೆ ಆಗುತ್ತೆ, ಇಲ್ಲ ಅಂದರೆ ಇಲ್ಲ. ದೇವಿ ಸ್ಟ್ರೇಟಾಗಿ ಅದನ್ನು ಹೇಳೇ ಹೇಳ್ತಾರೆ. ಸೊ ನಂಬಿಕೆ ಇಟ್ಟು ನೀವು ಇಲ್ಲಿ ಬರ್ಬೋದು. ನನ್ನ ಒಂದು ಹೈ ರೆಕಮೆಂಡೆಡ್ ದೇವಸ್ಥಾನ ಇದು.
ಅಮ್ಮ ದೂರದಿಂದ ನೋಡಿದ್ರೆ ಏನ್ ಗೊತ್ತಾ, ಅವ್ರಾಗ ಅವ್ರು ತಿರುಗ್ತಾರೆ ಅಂತ ಹೇಳ್ತಾರೆ, ಇಲ್ಲಿ
ಹೋಮ್ ಟೂರಾ? ಹ್ಞೂ, ಹೋಮ್ ಟೂರಾ?
ಹೌದು, ಅದು ಕೂತಿನ ಖಂಡಿತ ತಿರ್ಗಕ್ಕಾಗಲ್ಲ, ಅಲ್ಲಿ ಅಮ್ಮನೇ ತಿರುಗಿಸ್ತಾರೆ.
ಅವ್ರಾಗ ಅವ್ರು ತಿರ್ಗಕ್ಕಾಗಲ್ಲ. ಅದು ಏನಂದ್ರೆ ಅದು ಹೌದು, ಅದು ಫೀಲ್ನೆಸ್ ಅದು ಹಂಚ್ಕೊಂಡವ್ರಿಗೆ ಅಷ್ಟೇ ಗೊತ್ತಿರುತ್ತೆ.
ಅದು ನಿಜವಾಗ್ಲೂ ಎಷ್ಟೋ ಜನ ಸುಮ್ಮನೆ ಇದು ಏನೋ ಹೇಳ್ತಿದ್ದಾರೆ ಅಂತಾರೆ, ಆದರೆ ಅದ್ರ ಮೇಲೆ ಕೂತವ್ರಿಗೆ ಅಷ್ಟೇ ಅದ್ರದ್ದು ಪವಾಡ ನಿಜವಾಗ್ಲೂ ಗೊತ್ತಾಗತ್ತೆ.
ಅನುಭವ ಆಗೋದು.
ಅಮ್ಮನ ಪವಾಡ ಏನಿದೆ ಅಂತ.
ನಲ್ವತ್ತೆಂಟು.
ನೋಡಕ್ ಕಲ್ಲಿರ್ಬೋದು, ಆದ್ರೆ ಅಮ್ಮನೇ ಅಲ್ಲಿದ್ದಾರೆ ಅನ್ನೋ ಥರ ಇದಾಯ್ತು ನನಗೆ ಮನಸ್ಸಲ್ಲಿ.
ಅಂದ್ರೆ ಇಲ್ಲಿ.
ಇವಾಗ ನೀವು ನೋಡ್ತಿರೋ ಅಂಥ ಪರ್ಟಿಕ್ಯುಲರ್ ಪೂಜೆ, ನಿಮ್ಮ ಮನೇಲಿ ಯಾರಿಗಾದ್ರೂ ಕಂಕಣ ಭಾಗ್ಯ ಕೂಡ ಬಂದಿಲ್ಲ ಅಥವಾ ಯಾರಿಗಾದ್ರೂ ಕುಡಿತದ ಚಟಕ್ಕೆ ಬಿದ್ದಿದ್ದಾರೆ ಅಂತ ಅನ್ನೋರಿಗೆ ಮೇಯ್ನ್ ಈ ಪೂಜೆನ ಮಾಡಿಸ್ತಿರೋದು ಇಲ್ಲಿ.
ಮೊದಲಿಗೆ ಮಡಕೆಯಲ್ಲಿ ನೀರನ್ನ ತುಂಬಿಕೊಂಡು ದೇವಿ ಮುಂದೆ ಹೋಗಬೇಕು. ಅಲ್ಲಿ ಅದು ಕೆಲಸ ಆಗುತ್ತೆ ಆಗಲ್ಲ ಅನ್ನೋದನ್ನ ದೇವಿ ನಾರ್ಮಲ್ ಆಗಿ ಹಿಂದೆ ಹೇಗೆ ಮಾಡಿದ್ರು ಅದೇ ಥರ ಸೂಚನೆ ಕೊಡ್ತಾರೆ. ನಿಮ್ಮ ಕಷ್ಟಗಳು ಹೇಗಿದೆ ಅನ್ನೋದ್ರ ಮೇಲೆ ಪೂಜಾರಿ ಎಷ್ಟು ರೌಂಡ್ ಸುತ್ತಬೇಕು ದೇವಸ್ಥಾನ ಸುತ್ತ ಅಂತ ಹೇಳ್ತಾರೆ. ಅಷ್ಟು ರೌಂಡ್ ನೀವು ಸುತ್ತ ಆಗಿದ್ಮೇಲೆ ಇಲ್ಲಿ ಬಂದು ಒಂದು ಸಣ್ಣ ದೇವಿ ವಿಗ್ರಹದ ಮುಂದೆ ಕೂತ್ಕೊಂಡು ಆ ನೀರನ್ನ ನೀವು ನಿಮ್ಮ ತಲೆ ಮೇಲೆ ಹಾಕಿಸ್ಕೊಬೇಕಾಗುತ್ತೆ. ಆವಾಗ ಈ ಒಂದು ಪೂಜೆ ಸಂಪೂರ್ಣ ಆಗುತ್ತೆ. ಇನ್ನು ಇಲ್ಲಿ ಇರುವಂತಹ ಮರದ ವಿಶೇಷತೆಯನ್ನ ಸ್ವತಃ ಪುರೋಹಿತರ ಬಾಯಲ್ಲೇ ಕೇಳೋಣ ಬನ್ನಿ.
ಮರದ ವಿಶೇಷತೆ ಏನು ಅಂದರೆ, ಇದು ಬಂದು ಮರದ ಹೆಸರು ಬಂದು ಶಿವಕಲಿ ಕಾಳಿ ಶಿವನ್ ಕಳಿ ಶಿವನ್ ಅಂತ ಹೇಳ್ಬಿಟ್ಟು. ಈ ಮರದಲ್ಲಿ ಒಂದು ನಿಂಬೆ ಹಣ್ಣಿನ ಒಂದು ಫಲ ಅನ್ನೋದು ಏನೊಂದು ಮುಡುಪು ರೂಪವಾಗಿ ಈ ಒಂದು ಮರ ಕಟ್ತಾರೆ. ನಲವತ್ತೆಂಟು ರೌಂಡ್ ಪ್ರದಕ್ಷಿಣೆ ಮಾಡಿಬಿಟ್ಟು ಕೆಲವ್ರದ್ದು ಮಾಟ ಮಂತ್ರ ವಾಮಾಚಾರ ಅಕಸ್ಮಾತ್ ಹಣಕಾಸಿಂದ ಆಗಬಹುದು, ಅಥವಾ ವ್ಯವಹಾರದಾಗ್ಬೋದು, ಅಥವಾ ಮನೆ ಕಟ್ಟುವಂಥದ್ದಾಗ್ಬೋದು, ಅಥವಾ ಸೈಟಿಂದ ಆಗಬಹುದು, ಎಲ್ಲರಿಗೂ ನಲವತ್ತೆಂಟು ರೌಂಡ್ ಯಾವಾಗ ಒಂದು ಪ್ರದಕ್ಷಿಣೆ ಮಾಡ್ಬಿಟ್ಟು ಈ ಮರಕ್ಕೊಂದು ಕಟ್ತಾರೋ, ಈ ಮರದಲ್ಲಿ ಯಾವ ಥರ ಒಂದು ನಿಂಬೆ ಫಲ ಅನ್ನೋದು ಒಣಗುತ್ತೋ ಅದೇ ಥರನೇ ಅವ್ರಿಗೆ ಒಂದು ಕಷ್ಟಗಳೆಲ್ಲ ಒಣಗಿ ಹಂಡ್ರೆಡ್ ಟೂ ಹಂಡ್ರೆಡ್ ಪರ್ಸೆಂಟ್ ತೀರುತ್ತೆ.
ಅಷ್ಟೇ ಅಲ್ಲದೆ ಇಲ್ಲಿ ವೀರಭದ್ರ ಬಸಪ್ಪ ಕೂಡ ಇದ್ದಾರೆ. ನೀವಿಲ್ಲಿ ಬಂದು ನಿಮ್ಮ ಕಷ್ಟಗಳಿಗೆ ಅಥವಾ ಆಶೀರ್ವಾದ ಪಡ್ಕೋಬೇಕು ಅಂತ ಹೇಳಿದ್ರೆ ನೀವು ಬಸಪ್ಪನ ಬಳಿ ಬಂದು ಪಾದ ಕೇಳಿ ಆಶೀರ್ವಾದ ಸಹ ಪಡಿಬಹುದು. ನಿಮ್ಮ ಕೆಲಸ ಆಗುತ್ತೆ ಆಗಲ್ಲ ಅನ್ನೋದನ್ನ ಬಸಪ್ಪ ಕೂಡ ಇಲ್ಲಿ ಪಾದದ ಮೂಲಕ ಉತ್ತರ ಕೊಡ್ತಾರೆ. ಆ್ಯಂಡ್ ಇದು ಅಮಾವಾಸ್ಯೆ ಹುಣ್ಣಿಮೆ ಮಾತ್ರ ನಡೆಯೋದು. ನಾನು ಹೋಗಿದ್ದು ನಾರ್ಮಲ್ ಡೇಸ್ ಆಗಿರೋದ್ರಿಂದ ನನಗೆ ಅದನ್ನು ವಿಡಿಯೋ ತೊಗೊಳಕ್ಕಾಗಿಲ್ಲ ನಿಮಗೆ ತೋರ್ಸೋದಕ್ಕೆ. ಬಟ್ ನೀವೇನಾದರೂ ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ ಹೋದರೆ ಅದನ್ನು ಕೂಡ ಎಕ್ಸ್ಪೀರಿಯನ್ಸ್ ಮಾಡ್ಬೋದು.
ನೋಡಿದ್ರಲ್ಲ ಗೈಸ್, ಇದಾಗಿತ್ತು ನಮ್ಮ ಇವತ್ತಿನ ವಿಡಿಯೋ. ಅಮ್ಮನವರ ಪವಾಡನ ನಾನು ಇನಿಷಿಯಲಿ ಬಂದಾಗ ಏನು ಅನ್ನಿಸ್ತು ಹಾನೆಸ್ಟಾಗಿ ಹೇಳಬೇಕು ಅಂತ ಹೇಳಿದ್ರೆ, ಇದೇನೋ ಸುಮ್ಮನೆ ಕಲ್ಲು ಗುಂಡ್ಕಲ್ಲಲ್ವ, ಆಬ್ವಿಯಸ್ಲಿ ಕೂತಾಗ ನಾವೊಂದು ಸ್ವಲ್ಪ ಹೊತ್ತು ಕೂತಾಗ ಮೋಷನ್ಗೆ ಅದು ತಿರ್ಗಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ನನ್ನ ಮನಸ್ಸಲ್ಲಿ ಇದ್ದಿದ್ದು ಹಾನೆಸ್ಟ್ಲಿ. ಬಟ್ ಬಂದ ಮೇಲೆ ನೀವು ನೋಡ್ಬೋದು, ನಾನು ವೀಡಿಯೋ ಹಾಕಿದಾಗ ಫುಲ್ ಗಟ್ಟಿಯಾಗೆ ಹಿಡ್ಕೊಂಡು ಕೂತಿದ್ದೆ, ಯಾವುದೇ ಥರದ ಮೂಮೆಂಟ್ ಆಗಲೇಬಾರ್ದು ನನ್ನ ಕಡೆಯಿಂದ ಅಂತ. ಬಟ್ ನಾನು ಎಷ್ಟೇ ಟೈಟಾಗಿ ಕೂತ್ಕೊಂಡಿದ್ರು I swear, ನಿಜವಾಗ್ಲೂ ಗಾಡ್ ಪ್ರಾಮಿಸ್ ಹೇಳ್ತಿದ್ದೀನಿ ಗೈಸ್, ಸೀರಿಯಸ್ ಆಗಿ ಆ ಕಲ್ಲೇ ಆ ವೈಬ್ರೇಷನ್ ಸ್ಟಾರ್ಟ್ ಮಾಡುತ್ತೆ. ಲಿಟ್ರಲಿ ನಾನು ಹಿಂಗೆ ಕೂತಿದ್ದೀನಿ, ಅದು ಹಿಂಗೆ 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 ಮೇ ಬಿ ಪ್ರಾಬಬ್ಲಿ ನಾನು ಆದರೆ ವಿಡಿಯೋದಲ್ಲಿ ಝೂಮ್ ಮಾಡಿ ಹಾಕಿರ್ತೀನಿ ನಿಮಗೆ. ದಯವಿಟ್ಟು ನೀವು ಹೋಗಿ ಅದನ್ನ ಎಕ್ಸ್ಪೀರಿಯನ್ಸ್ ಮಾಡಿದಾಗ ಅಷ್ಟೇ ಅದು ನಿಮ್ಗೆ ಅರ್ಥ ಆಗುತ್ತೆ. ನಿಮ್ಗೇನಾದರೂ ದೇವ್ರ ಮೇಲೆ ನಂಬಿಕೆ ಇದ್ದರೆ ದಯವಿಟ್ಟು ಈ ಜಾಗಕ್ಕೆ ಹೋಗಿ. ಆ್ಯಂಡ್ ನಿಮ್ಮ ಮನಸ್ಸಲ್ಲಿ ಯಾವುದೇ ಥರ ಪ್ರಶ್ನೆ ಇದ್ದರೆ ಅಮ್ಮನ ಹತ್ರ ಕೇಳಿ, ಅಮ್ಮ ಉತ್ತರ ಕೊಡ್ತಾರೆ. ಅದರಿಂದ ನಿಮ್ಮ ಲೈಫು ಒಳ್ಳೇದಾಗಲಿ ಅಂತ. ಆ ದೇವಸ್ಥಾನ ಏನು ನಂದಲ್ಲ, ನೀವು ಆ ದೇವಸ್ಥಾನಕ್ಕೆ ಹೋದರೆ ನನಗೇನು ಸಿಗೋದು ಇಲ್ಲ, ಅದರಿಂದ ಒಂದು ರೂಪಾಯಿ ದುಡ್ಡಾಗಲಿ ಇನ್ನೊಂದಾಗಲಿ ನನಗೆ ಒಳ್ಳೇದಾಗಿದ್ದು ಇನ್ನೊಂದು ಸ್ವಲ್ಪ ಜನಕ್ಕೂ ಒಳ್ಳೇದಾಗಲಿ ಅನ್ನೋ ಕಾರಣಕ್ಕೆ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಆ್ಯಂಡ್ ನನಗಂತೂ ತುಂಬ ನಂಬಿಕೆ ಬಂತು. ಆ್ಯಂಡ್ ಆ ಪವಾಡನ ಅದನ್ನ ಎಕ್ಸ್ಪ್ಲೇನ್ ಮಾಡೋಕ್ಕೂ ಆಗಲ್ಲ, ನನಗೆ ಇವಾಗೂ ಗೂಸ್ ಬಂಪ್ಸ್ ಬರ್ತಿದೆ ಹೇಳ್ತಿದ್ರೆ. ಆ್ಯಂಡ್ ಮೋಸ್ಟ್ ಫಾರ್ಮೋಸ್ಟ್ ಥಿಂಗ್ ಏನು ಅಂತ ಹೇಳಿದ್ರೆ, ಆ ಒಂದು ಆ ಕಲ್ ಮೇಲೆ ನೀವು ಕುತ್ಕೊಂಡು ಪ್ರಶ್ನೆ ಕೇಳೋದಕ್ಕೆ ಒಂದ್ ರೂಪಾಯಿ ದುಡ್ಡು ಇಸ್ಕೊಂತಿಲ್ಲ ಇಲ್ಲಿ. ತಡೆಗೆ ಮಾತ್ರ ನೀವೇನಾದ್ರು ತಡೆ ಓಡಿಸ್ಬೇಕು ಅಂದ್ರೆ ಮಾತ್ರ ನೂರು ರೂಪಾಯಿ, ಅದ್ ಬಿಟ್ಟು ನೀವು ಪ್ರಶ್ನೆ ಕೇಳಬೇಕು ಅಂದ್ರೆ not even a single rupee ಕೂಡ ಅವರು ಈಸ್ಕೊಂತಿಲ್ಲ. ಅಂಡ್ ನಾನ್ ನೋಡ್ದಂಗೆ ತುಂಬಾ ಜನ ಬಂದಿದ್ದು ಮದ್ವೆ ಆಗ್ತಿಲ್ಲ ಅನ್ನೋ ಕಾರಣಕ್ಕೆ ಮತ್ತೆ ಕೆಲ್ಸದ ಕಾರಣಕ್ಕೆ. ಇವಾಗ ಮೋಸ್ಟ್ ಆಗಿ ಏನ್ ನಡೀತಿದೆ ಅಂತ ಹೇಳಿದ್ರೆ, ತುಂಬಾ ಜನಕ್ಕೆ ಒಂದು ಮದ್ವೆ ಆಗ್ತಾ ಇಲ್ಲ, ಇನ್ನೊಂದು ಕೆಲಸ ಸಿಗ್ತಾ ಇಲ್ಲ. ಇವೆರಡೇ ಮೇಜರ್ ಪ್ರಾಬ್ಲಮ್ ನಮ್ಮಂತ ಯೂತ್ಸ್ಗಂತೂ ಮೇಜರ್ ಪ್ರಾಬ್ಲಮೇ ಇದು. ನಿಮ್ಗೇನಾದ್ರೂ ಕೆಲ್ಸದ ಪ್ರಾಬ್ಲಮ್ ಇದ್ರೆ ಅಥವಾ ಮಕ್ಕಳಾಗಿಲ್ಲ ಅನ್ನೋ ಪ್ರಾಬ್ಲಮ್ ಅಥವಾ ಮದುವೆ ಆಗಬೇಕು ಅನ್ನೋ ಪ್ರಾಬ್ಲಮ್, ಯಾವುದೇ ಥರ ಪ್ರಾಬ್ಲಮ್ ಆದರೂ ಅಷ್ಟೇ. ಆ್ಯಂಡ್ ಕೆಲವ್ರಿಗೆ ಹೆಣ್ಮಕ್ಳಿಗೆ ಮೋಸ್ಟ್ ಫಾರ್ಮೋಸ್ಟ್ ಥಿಂಗ್ ಏನು ಅಂತ ಹೇಳಿದ್ರೆ, ಅಲ್ಲಿ ನೀವು ಗಂಡಸ್ರ ಹತ್ರ ಅಥವಾ ಗುರುಗಳ ಹತ್ರ ಹೇಳ್ಕೊಳಕ್ ಆಗದೆ ಇರೋಂಥದ್ದನ್ನ ಕೆಲವು ಹೆಣ್ಮ ಕೆಲವು ಹೆಣ್ಮಕ್ಳು ದೇವಸ್ಥಾನದ ಕಡೆಯಿಂದಾನೇ ಇಬ್ರು ಮೂರು ಜನ ಇದ್ದಾರೆ. ನೀವು ಅವ್ರನ್ನ ಕರೆಸ್ಕೊಂಡು ನಿಮ್ಮ ಪರ್ಸನಲ್ ಪ್ರಾಬ್ಲಮ್ಸ್, ವುಮೆನ್ ಪ್ರಾಬ್ಲಮ್ಸ್ ಇರುತ್ತಲ್ಲ, ಪರ್ಸನಲ್ ಪ್ರಾಬ್ಲಮ್ಸ್, ಅದನ್ನು ಕೂಡ ನೀವು ಹೇಳ್ಕೊಬೋದು. ಮನಸ್ಫೂರ್ತಿಯಾಗಿ ದೇವ್ರ ಮೇಲೆ ನಂಬಿಕೆ ಇಟ್ಟು ದಯವಿಟ್ಟು ಅಲ್ಲಿ ಹೋಗಿ ನಿಮ್ಮ ಕಷ್ಟಗಳೇನಿದ್ರು ದೇವ್ರ ಹತ್ರ ಕೇಳಿ, ಅದು ಆಗುತ್ತೆ ಆಗಲ್ಲ ಅನ್ನೋದನ್ನ ಉತ್ತರ ತಗೊಂಡು ಮುನ್ನುಗ್ಗಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಾನು ಕೂಡ ಮೂರು ಪ್ರಶ್ನೆ ಕೇಳಿದೆ ಗೈಸ್, ಆ್ಯಕ್ಚುಲಿ ಫೋರ್ ಕೇಳ್ಬೋದಂತೆ, ನಾನು ತ್ರೀ ಕೇಳಿದೆ. ಆ್ಯಂಡ್ ತ್ರೀಗೂ ದೇವರು ಬಲ್ಗಡೆಗೆನೆ ನನಗೆ ಉತ್ತರ ಕೊಟ್ಟು ಆಗುತ್ತೆ ಹೋಗು ಧೈರ್ಯವಾಗಿ ಅಂತ ಕೇಳಿದ್ರೆ. ಆ್ಯಂಡ್ ಲಾಸ್ಟ್ ಒಂದು ಕೇಳಿದೆ, ಎರಡೆರಡು ಸತಿ ತಿರುಗಿಸಿದ್ರು, ಅದರಿಂದ ನನಗೆ ಇನ್ನೂ ಫುಲ್ ಪವರ್ ಬಂದ್ಬಿಟ್ಟಿದೆ ಇವಾಗ. ಮುಂದೆ ನಾನು ಯಾವ ದೇವಸ್ಥಾನದ ವ್ಲಾಗ್ ಮಾಡಬೇಕು ಅಥವಾ ಯಾವ ಜಾಗಕ್ಕೆ ಹೋಗಿ ಅಲ್ಲಿನ ಮಹ ಮಹಾತ್ಮೆ ಅಥವಾ ಪವಾಡಗಳನ್ನ ತೋರಿಸ್ಬೇಕು ಅಂತ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ದೇವಸ್ಥಾನದ ಬಗ್ಗೆ ಯಾವುದೇ ಒಂದು ಡೌಟ್ಸ್ ಇದ್ರು ಅಥವಾ ನಂಬರ್ ಬೇಕು ಅಂತ ಹೇಳಿದ್ರು ಅಥವಾ ಟ್ರಾನ್ಸ್ಪೋರ್ಟೇಷನ್ ಹೆಂಗೆ ಹೋಗಬೇಕು, ಆಟೋ ಫೆಸಿಲಿಟೀಸ್ ಕೂಡ ಇದೆ. ಕೆಲವ್ರದ್ದು ನಂಬರ್ ಸಹ ನಾನು ಕಲೆಕ್ಟ್ ಮಾಡಿದ್ದೀನಿ. ಆದರೆ ನೀವೆಲ್ಲರೂ ಶೇರ್ ಮಾಡಿದ್ರೆ ಈ ವಿಡಿಯೋನ ಮಾತ್ರ ನಾನು ನಿಮ್ಮೆಲ್ರಿಗೂ ನಂಬರ್ ಕೊಡೋದು. ಸೊ ಸಬ್‌ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ಸೊ that ಪ್ರತಿಯೊಂದು ಡೀಟೇಲ್ಸ್ ನಾನು ನಿಮಗೆ ಕಳ್ಸ್ಕೊಡ್ತೀನಿ. ಏನೇ ಡೌಟ್ಸ್ ಇದ್ರೂ ಕೇಳಿ, ಪ್ರತಿಯೊಬ್ಬರು ಕಮೆಂಟ್ಗೂ ರಿಪ್ಲೈ ಮಾಡ್ತೀನಿ ಅಂತ ಹೇಳೋದ್ರ ಮೂಲಕ ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಂಟಿಲ್ then keep supporting ಅಂತ ಹೇಳ್ತಾ love you all, bye bye.